ಎಲ್ಲಾ ಸ್ಟೌವ್‌ಗಳಿಗೆ ಗ್ಯಾಸ್ ಲೀಕ್ ಡಿಟೆಕ್ಟರ್‌ಗಳನ್ನು ಕಡ್ಡಾಯವಾಗಿ ಅಳವಡಿಸಬೇಕು. ಬಿಐಎಸ್ ಸಂವಾದ ಸಭೆ ಸಲಹೆ. ಭಾರತೀಯ ಮಾನದಂಡಗಳ ರಾಷ್ಟ್ರೀಯ ಸಂಸ್ಥೆಯಾದ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ (ಬಿಐಎಸ್) ಸಂಸ್ಥೆಯ ಬೆಂಗಳೂರು ಶಾಖೆ ಮಂಗಳವಾರ ಬೆಂಗಳೂರಿನ ಜಾಲಹಳ್ಳಿಯಲ್ಲಿರುವ ಸಂಸ್ಥೆಯ ಸಭಾಂಗಣದಲ್ಲಿ ಮನಕ್ ಮಂಥನ್ ಕಾರ್ಯಕ್ರಮ ಆಯೋಜಿಸಿತ್ತು. ಕಾರ್ಯಕ್ರಮದಲ್ಲಿ ಭಾರತೀಯ ಸ್ಟ್ಯಾಂಡರ್ಡ್ಸ್ಗಳ ಮೇಲೆ ಗೃಹ ಬಳಕೆಯ ಉತ್ಪನ್ನಗಳ ಕರಡಿನ ಆರನೇ ಪರಿಷ್ಕರಣೆಗೆ ಸಂಬಂಧಿಸಿದಂತೆ ಧೃವೀಕೃತ ಅನಿಲಗಳೊಂದಿಗೆ ಬಳಸುವ ಗ್ಯಾಸ್ ಸ್ಟೌವ್ಗಳ ಸುರಕ್ಷತೆ ಮತ್ತು ಅವುಗಳ ಪ್ರಾಮಾಣೀಕರಣ ವಿಷಯ ಕುರಿತು ಎಲ್ಲ ಸ್ಟೇಕ್ ಹೋಲ್ಡರ್ಸ್, ಪ್ರಯೋಗಾಲಯಗಳು, ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಗ್ರಾಹಕ ಸಂಘಗಳ ಪ್ರತಿನಿಧಿಗಳೊಂದಿಗೆ ಸಂವಾದ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಬೆಂಗಳೂರಿನ ಎಲ್ಪಿಜಿ ಸಲಕರಣೆ ಸಂಶೋಧನಾ ಕೇಂದ್ರದ ಸಿಇಒ ಮತ್ತು ಗೃಹ ಬಳಕೆ ಸ್ಟೌವ್ಗಳಿಗೆ ಸಂಬಂಧಿಸಿದ ಭಾರತೀಯ ಮಾನದಂಡಗಳನ್ನು ರೂಪಿಸಲು ರಚಿಸಲಾಗಿರುವ ಬಿಐಎಸ್ ತಾಂತ್ರಿಕ ಸಮಿತಿ ಅಧ್ಯಕ್ಷ ಟಿಡಿ ಸಾಬು ಅವರು, ಗ್ರಾಹಕರ ಸುರಕ್ಷತೆ ಅತ್ಯಂತ ಅಗತ್ಯವಾಗಿದೆ ಎಂದು ಹೇಳಿದರು. ಬೆಂಗಳೂರಿನ ಬಿಐಎಸ್ ಪ್ರಯೋಗಾಲಯದ ಮುಖ್ಯಸ್ಥೆ ನಾಗಮಣಿಯವರು ಮಾತನಾಡಿ, ಕರಡಿನ ಆರನೇ ಪರಿಷ್ಕರಣೆಯಲ್ಲಿ ಪ್ಲಾಸ್ಟಿಕ್ ಟಾಪ್ ಸ್ಟೌವ್ಗಳನ್ನು ಸಹ ಸೇರಿಸಲಾಗಿದೆ ಎಂದು ತಿಳಿಸಿದರು.
Uh, this uh, process of preparing the Indian standard will be very much useful for the manufacturing sector as well as the final uh, users. So, uh, request you all once again to uh, send whatever the observations that you have thought of today.
ಕರಡನ್ನು ವಿವರವಾದ ಚರ್ಚೆಗೆ ಮಂಡಿಸಿದ ಬಿಐಎಸ್ ಬೆಂಗಳೂರು ಶಾಖೆಯ ಜಂಟಿ ನಿರ್ದೇಶಕ ಹಾಗೂ ವಿಜ್ಞಾನಿ ನರೇಂದ್ರ ರೆಡ್ಡಿ ಬೀಸು ಅವರು ಮಾತನಾಡಿ, ಗ್ಯಾಸ್ ಸ್ಟೌವ್ಗಳು ತುಕ್ಕು ನಿರೋಧಕ ಅಥವಾ ನಾಶಕಾರಿಯಲ್ಲದ ಲೋಹೀಯ ಅಥವಾ ಪ್ಲಾಸ್ಟಿಕ್ ಫ್ರೇಮ್ ಹೊಂದಿರುವ ಸ್ಟೌವ್ಗಳ ಪರೀಕ್ಷೆಗಳ ಅಗತ್ಯತೆಯನ್ನು ಪ್ರತಿಪಾದಿಸಿದರು.
Gas inlet connections has been modified. The new provisions for gas at the S T P, standard temperature and pressure, have been added in table one. Table one is in the annexure. Uh, so we can see that.
Now we'll go to the main uh, body of the standard.
Online ಮತ್ತು ಆಫ್ಲೈನ್ನಲ್ಲಿ ನಡೆದ ಸಂವಾದದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳ ಕೈಗಾರಿಕೆಗಳು, ಪ್ರಯೋಗಾಲಯಗಳು ಮತ್ತು ವಿವಿಧ ಗ್ರಾಹಕ ಸಂಘಗಳ ಪ್ರತಿನಿಧಿಗಳು ಭಾಗವಹಿಸಿದ್ದರು. ಕರಡಿನ ಚರ್ಚೆಯ ನಂತರ ಅಂತಿಮವಾಗಿ ಹೊರಹೊಮ್ಮುವ ಫಲಿತಾಂಶದ ಆಧಾರದ ಮೇಲೆ ಭಾರತೀಯ ಮಾನದಂಡವನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸುವುದು ಈ ಸಂವಾದದ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿತ್ತು.